ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, Timsagar road, Banashankari ITI college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ.
ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ.
Mobile number 9901713668, 9535951307. ದ್ವಾದಶ ರಾಶಿಯವರ ವಾರ ಭವಿಷ್ಯ. ಮಾರ್ಚ್ ತಿಂಗಳು ಕಳೆದು ನಾವೆಲ್ಲ ಏಪ್ರಿಲ್ ತಿಂಗಳಿಗೆ ಕಾಲಿಡುತ್ತಿದ್ದೇವೆ. ಯುಗಾದಿಯ ಮೊದಲ ತಿಂಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಇತರ ವಿಷಯಗಳಲ್ಲಿ ಹೇಗಿರುತ್ತದೆ ಎಂದು ತಿಳಿಯಲು ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತದೆ. ಈ ವಾರದ ಚಂದ್ರನ ಸಂಚಾರ ರೇವತಿ ನಕ್ಷತ್ರದಿಂದ ಪುಷ್ಯದವರೆಗೆ. ಇನ್ನು ವಿಶ್ವಾವಸು ನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರ ಮಾಸದ ಶುದ್ಧ ಪಾಡ್ಯಮಿಯಿಂದ ನವಮಿಯವರೆಗೆ, ಅಂದರೆ 30.03.2025ರಿಂದ 6.04.2025ರವರೆಗೆ ಏಪ್ರಿಲ್ನ ಮೊದಲ ವಾರ ದ್ವಾದಶ ರಾಶಿಗಳಿಗೆ ಹೇಗಿದೆ ಎಂದು ತಿಳಿಯೋಣ. ಮೇಷರಾಶಿ. 12ನೇ ಮನೆಯಲ್ಲಿ 6 ಗ್ರಹಗಳು ಸೇರಿರುವುದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು.
ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ.
ಸೂರ್ಯ, ಶನಿ, ಬುಧ, ಶುಕ್ರ, ರಾಹು, ಚಂದ್ರ ಇವರೆಲ್ಲ ವಾರದ ಮೊದಲಲ್ಲಿ ನಿಮ್ಮ ರಾಶಿಯಲ್ಲಿರ್ತಾರೆ. ಗಂಡಸರಿಗೆ ತಂದೆಯ ಆರೋಗ್ಯದ ಬಗ್ಗೆ ಜಾಗೃತಿ ವಹಿಸಬೇಕು. ತಂದೆ ಆಪತ್ತು ಕಂಟಕ ಇರುತ್ತದೆ. ಮೇಷರಾಶಿಯವರಿಗೆ ಸಾಡೆಸಾತಿಯ ಪ್ರಾರಂಭ. ಹೀಗಾಗಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಎಚ್ಚರಿಕೆ ಅಗತ್ಯ. ಈಗಿನಿಂದಲೇ ನಿಮ್ಮ ಮನೋಬಲವನ್ನ ಹೆಚ್ಚಿಸಿಕೊಳ್ಳಿರಿ. ಸರ್ಪಶಾಂತಿ ಮಾಡಿಸಿ ಪ್ರತಿನಿತ್ಯ ನವಗ್ರಹ ಮಂತ್ರವನ್ನ ಜಪ ಮಾಡಿರಿ. ವೃಷಭ ರಾಶಿ. 11ನೇ ಮನೆಯಲ್ಲಿ 6 ಗ್ರಹಗಳು ಇರುತ್ತವೆ. ನಿಮಗೆ ಅದೃಷ್ಟ ಕೊಡುತ್ತದೆ, ರಾಜಯೋಗ ಕೊಡುತ್ತದೆ. ಲಾಭಸ್ಥಾನದಲ್ಲಿ ಯಾವುದೇ ಗ್ರಹಗಳಿದ್ದರೂ ಕೂಡ ಅದು ಧನಾತ್ಮಕ ಫಲಿತಾಂಶ ಕೊಡುತ್ತದೆ. ಹಣದ ಹರಿವು ಬಹಳ ಚೆನ್ನಾಗಿದ್ದು ವೃತ್ತಿಯಲ್ಲಿ ಯಶಸ್ಸು, ವಿದೇಶ ಪ್ರಯಾಣ, ಯಾರು ನಿಮ್ಮ ತಂಟೆಗೆ ಬರುವುದಿಲ್ಲ, ಶತ್ರುಗಳು ನಾಶವಾಗ್ತಾರೆ. ದುರ್ಗಾ ಮಾತೆಯ ಆರಾಧನೆ ಮಾಡಿರಿ. ಶುಕ್ರವಾರ ದುರ್ಗಾದೇವಿಗೆ ಕುಂಕುಮಾರ್ಚನೆ ಮಾಡಿಸಿರಿ. ಮಿಥುನ ರಾಶಿ. 10ನೇ ಮನೆಯಲ್ಲಿ 6 ಗ್ರಹಗಳು ವಾರದ ಮೊದಲಲ್ಲಿ ಇರುತ್ತದೆ. ನಂತರ 5 ಗ್ರಹಗಳು ವಾರ ಪೂರ್ತಿ ಇರುತ್ತದೆ. ದಶಮ ಸ್ಥಾನದಲ್ಲಿ ಗ್ರಹಗಳ ಸಂಯೋಗ ವೃತ್ತಿಯಲ್ಲಿ ಯಶಸ್ಸನ್ನ ಕೊಡುತ್ತದೆ. ವೃತ್ತಿಯಲ್ಲಿ ಶತ್ರುಗಳನ್ನ ನಿವಾರಣೆ ಮಾಡುತ್ತದೆ. ನಿಮಗೆ ಇನ್ನೂ ಕೊಂಚ ಪರೀಕ್ಷೆಯ ದಿನಗಳು ಇವೆ. ಆದರೆ ಒಂದು ಒಳ್ಳೆಯ ಜಾಗ ಬದಲಾವಣೆಯಾಗುತ್ತದೆ. ಇದರಿಂದ ನಿಮ್ಮ ಮನಸ್ಸಿಗೆ ಸಂತೋಷ, ಸಮಾಧಾನ ಸಿಗುತ್ತದೆ. ಹಿರಿಯರ ಜೊತೆ ವಾದ ಮಾಡಬೇಡಿ, ಸೌಮ್ಯತೆಯಿಂದ ಕಾಯ್ದುಕೊಳ್ಳಿ. ವಿಷ್ಣು ಸಹಸ್ರನಾಮ ಮಂತ್ರ ಜಪ ಮಾಡಿರಿ.
ಕಟಕ ರಾಶಿ. 9ನೇ ಮನೆಯಲ್ಲಿ 5 ಗ್ರಹಗಳು ಇರುವುದರಿಂದ, ಉಚ್ಚ ಶುಕ್ರ ಇರುವುದರಿಂದ ದೂರ ಪ್ರಯಾಣ ಯೋಗ, ಸಾಧು ಸಂತರ ತಪಸ್ವಿಗಳ ಭೇಟಿ, ಪುಣ್ಯಕ್ಷೇತ್ರ ದರ್ಶನ ಇನ್ನು ಮೊದಲಾದ ಪುಣ್ಯ ಯೋಗಗಳು ಸಿಗುತ್ತವೆ. ಲಾಭಸ್ಥಾನದಲ್ಲಿ ಗುರು ಇರುವುದರಿಂದ ಅಂದುಕೊಂಡ ಕೆಲಸಗಳನ್ನ ಸಾಧಿಸುತ್ತೀರಿ. ಮೂರನೇ ಮನೆಯಲ್ಲಿ ಕೇತು ಹಣ ಕೊಡುತ್ತಾನೆ. ಸಮಯ ಬಹಳ ಚೆನ್ನಾಗಿದೆ, ಅನುಕೂಲಕರವಾಗಿ ಉಪಯೋಗಿಸಿಕೊಳ್ಳದಿರಿ. ಮಂಗಳವಾರ ಬಿಳಿ ಎಕ್ಕೆ ಮರಕ್ಕೆ ನೀರು ಹಾಕಿ ಪೂಜಿಸಿರಿ. ಸಿಂಹರಾಶಿ. ನಿಮಗೆ ಅಷ್ಟಮ ಶನಿಯ ಪ್ರಾರಂಭ. 8ನೇ ಮನೆಯಲ್ಲಿ ಸೂರ್ಯ, ಶುಕ್ರ, ಶನಿ, ರಾಹು ಹೀಗೆ ಪರಸ್ಪರ ಶತ್ರುಗ್ರಹಗಳು ಇರುವುದರಿಂದ ಕೊಂಚ ಮುನ್ನೆಚ್ಚರಿಕೆ ಅಗತ್ಯ. ಆರೋಗ್ಯ, ಹಣಕಾಸು, ಕುಟುಂಬದ ಸೌಖ್ಯ, ವೃತ್ತಿ ಹೀಗೆ ಯಾವುದಕ್ಕೆ ಬೇಕಾದರೂ ಕೂಡ ಧಕ್ಕೆ ಬರಬಹುದು. ಸಾಧ್ಯವಾದಷ್ಟು ಧ್ಯಾನ, ಪೂಜೆ, ವಿಷ್ಣು ಸಹಸ್ರನಾಮ ಪಠನೆ ಮಾಡಿ. ಇನ್ನು 2 ತಿಂಗಳಿಗೆ ನಿಮಗೆ ಕ್ಲಿಷ್ಟಕರ ಪರಿಸ್ಥಿತಿ ಎದುರಾಗಬಹುದು. ನಂತರ ಗುರುಬಲ ಬರುವುದರಿಂದ ತುಸು ಹಗುರವಾಗುತ್ತದೆ. ಶ್ರೀ ಗುರುದತ್ತ ಮಂದಿರದಲ್ಲಿ ಜೇನುತುಪ್ಪದ ಅಭಿಷೇಕ ಮಾಡಿಸಿರಿ. ಶನಿವಾರ ಶನಿ ಭಗವಂತನಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸಿರಿ. ಕನ್ಯಾ ರಾಶಿ. 7ನೇ ಮನೆಯಲ್ಲಿ 6 ಗ್ರಹಗಳ ಸಂಯೋಗ ಈ ವಾರ ಪೂರ್ತಿ ಇರುತ್ತದೆ. ಇದರಲ್ಲಿ ನಿಮ್ಮ ರಾಶಿಯ ಅಧಿಪತಿ ಬುಧನು ಕೂಡ ಇದ್ದಾನೆ. ಬುಧ ಹಾಗೂ ಶುಕ್ರರ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ನೇರವಾಗಿ ಬೀಳುವುದರಿಂದ ಯಾವುದೇ ಭಯ ಬೇಡ. ಕುಟುಂಬದಲ್ಲಿ ಸೌಖ್ಯ, ಹಣಕಾಸಿನ ಉತ್ತಮ ಹರಿವು, ಮನಸ್ಸಿಗೆ ಸಂತೋಷ, ಉಲ್ಲಾಸ ಎಲ್ಲವೂ ಕೂಡ ಇರುತ್ತದೆ. ಪಕ್ಷಿಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿರಿ. ಬುಧವಾರ ಪಾರಿವಾಳಕ್ಕೆ ಹೆಸರು ಕಾಳು ಹಾಕಿರಿ. ತುಲಾರಾಶಿ. 6ನೇ ಮನೆಯಲ್ಲಿ 6 ಗ್ರಹಗಳು ನಿಮಗೆ ಭಾಗ್ಯೋದಯವಾಗುವ ಕಾಲ. ಪಂಚಮ ಶನಿಯಿಂದ ಬಿಡುಗಡೆ ಹೊಂದಿದ್ದೀರಿ. ಶತ್ರುಗಳು ದೂರವಾಗ್ತಾರೆ. ನೀವು ಪ್ರಯತ್ನ ಮಾಡುತ್ತಿದ್ದ ಕೆಲಸಗಳು ಕೂಡ ಯೋಜನೆ ಫಲಪ್ರದವಾಗುತ್ತವೆ. ಹಣದ ಹರಿವು ಉತ್ತಮ. ಬಹಳ ಕಷ್ಟಪಟ್ಟಿದ್ದೀರಿ. ಈಗ ಕಷ್ಟಗಳು ನಿವಾರಣೆ ಆಗುವ ಕಾಲ. ಬಂಧು ಬಳಗದವರಿಂದ ಪ್ರಶಂಸೆ, ವೃತ್ತಿಯಲ್ಲಿ ಯಶಸ್ಸು, ಪ್ರವಾಸ ವಿಹಾರ ಯಾತ್ರೆಗಳು ಎಲ್ಲವೂ ಕೂಡ ಇದೆ. ಜೀವನ ಎಂಜಾಯ್ ಮಾಡುವ ಸಮಯ. ಪೂರ್ಣಿಮಾ ದಿನ ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರಿ. ಇನ್ನು ವೃಶ್ಚಿಕ ರಾಶಿ. 5ನೇ ಮನೆಯಲ್ಲಿ 6 ಗ್ರಹಗಳ ಸಂಯೋಗ. ಶನಿ ಮತ್ತು ರಾಹು 5ನೇ ಮನೆಯಲ್ಲಿ ಇರುವುದು ಕ್ಷೇಮಕರವಲ್ಲ. ಮಕ್ಕಳಿಂದ ವಿರೋಧ ಅನುಭವಿಸುತ್ತೀರಿ. ಶುಕ್ರ ಬುಧ 5ನೇ ಮನೆಯಲ್ಲಿ ಇರುವುದು ನಿಮಗೆ ಸ್ವಲ್ಪ ನಿರಾಳತೆ ಕೊಡುತ್ತದೆ. ಸಂಗಾತಿಯಿಂದ ಬೆಂಬಲ ಸಹಾಯ ಪಡೆಯುತ್ತೀರಿ. ಲಾಭಸ್ಥಾನದಲ್ಲಿ ಕೇತು ಇದ್ದಾನೆ. ಹಣಕಾಸಿಗೆ ತೊಂದರೆ ಇಲ್ಲ. ದೂರ ಪ್ರಯಾಣ, ವೃತ್ತಿಯಲ್ಲಿ ಯಶಸ್ಸು. ಇನ್ನು ಸರ್ಪಶಾಂತಿ ಮಾಡಿಸಿರಿ. ಕರಿ, ಉದ್ದು, ಕಪ್ಪು ಬಟ್ಟೆ ದಾನ ಮಾಡಿರಿ. ಧನು ರಾಶಿ. ಈಗ 3ನೇ ಮನೆಯಲ್ಲಿ ಇದ್ದ ಶನಿ 4ನೇ ಮನೆಗೆ ಬರ್ತಾರೆ. ಸ್ವಲ್ಪ ದೈಹಿಕ ಶ್ರಮ, ಕಷ್ಟ ಶುರುವಾಗುತ್ತದೆ. ನಿದ್ರಾಹೀನತೆ, ಒತ್ತಡಗಳು ಇರುತ್ತವೆ. ಕೆಲವು ದಿನಗಳ ನಂತರ ರಾಹು 3ನೇ ಮನೆಗೆ ಬಂದಾಗ ಹಣದ ಹರಿವು ಉತ್ತಮ. ಚತುರ್ಥ ಶನಿಯಿಂದ ಅಶಾಂತಿಯ ವಾತಾವರಣ. ಮುಂದೆ ಗುರುಬಲ ಬಂದಾಗ ಪರಿಸ್ಥಿತಿ ನಿಮ್ಮ ನಿಯಂತ್ರಣಕ್ಕೆ ಬರುತ್ತದೆ. ಈಗ ಸದ್ಯಕ್ಕಂತೂ ಒತ್ತಡಗಳಿಂದ ಬಿಡುಗಡೆ ಇಲ್ಲ. ಮೇ 15ನೇ ತಾರೀಕಿನವರೆಗೆ ಶಾಂತ ರೀತಿಯಿಂದ ವರ್ತಿಸಿರಿ. ಶ್ರೀ ಸಾಯಿನಾಥ ಮಹಾರಾಜರ ದರ್ಶನ ಪಡೆಯಿರಿ. ಮಕರ ರಾಶಿ. 3ನೇ ಮನೆಗೆ ಶನಿ ಬಂದು ನಿಮ್ಮ ಸಾಡೆಸತಿಯ ಶನಿಯಿಂದ ಸಂಪೂರ್ಣ ಬಿಡುಗಡೆ ಹೊಂದಿದ್ದೀರಿ. ನಿಮಗೆ ಅಭಿವೃದ್ಧಿಯ ಸಮಯ. ನೀವು ಅಂದುಕೊಂಡ ಆಗದೇ ಉಳಿದ ಕೆಲಸಗಳು ಮರುಚಾಲನೆ ಪಡೆದು ಯಶಸ್ವಿಯತ್ತ ಸಾಗುತ್ತದೆ.
ಗುರಿ ಬಲ ಇದೆ. ಇನ್ನು ರಾಹು ಮತ್ತು ಶನಿ ಬಲ ಜೊತೆಗೂಡಿ ಏನೋ ಒಂದು ಪವಾಡ ಸದೃಶವಾದ ಘಟನೆಯಿಂದ ಒಂದು ದೊಡ್ಡ ಅವಕಾಶದ ಬಾಗಿಲು ತೆರೆಯುತ್ತದೆ. ಹಣದ ಹರಿವು ಉತ್ತಮ. ವಿದೇಶಕ್ಕೆ ಪ್ರವಾಸ, ವಿದೇಶಕ್ಕೆ ಅವಕಾಶ ಕೂಡ ಬರಬಹುದು. ಮತ್ತೆ ಹಳಿಗಳ ಮೇಲೆ ಯಶಸ್ವಿಯಾಗಿ ಸಾಕ್ತೀರಿ. ಸೋಮವಾರ ಶಿವನಿಗೆ ಕ್ಷೀರ ಅಭಿಷೇಕ ಮಾಡಿಸಿರಿ. ಕುಂಭರಾಶಿ. ನಿಮ್ಮ ರಾಶಿಯಲ್ಲಿ ಇರುವ ಶನಿ ಈಗ ಮುಂದಿನ ಮನೆಗೆ ಚಲಿಸುತ್ತಿದ್ದಾನೆ. ಸಾಡೆಸಾತಿಯ ಶನಿಯ 5 ವರ್ಷಗಳ ಹಂತ ಮುಗಿಯಿತು. ಈಗ ಕೊಂಚ ಬಿಡುಗಡೆಯ ಭಾವ. ಎರಡನೇ ಮನೆಯಲ್ಲಿ 5 ಗ್ರಹಗಳು ಇದ್ದು ನಾನಾ ಮೂಲಗಳಿಂದ ಧನಲಾಭ, ಕುಟುಂಬ ಸೌಖ್ಯ, ಯಾವುದೋ ನಿಮ್ಮನ್ನ ತೀರಾ ಕಾಡಿಸುತ್ತಿರುವ ವಿಷಯದಿಂದ ಬಿಡುಗಡೆ ಅಥವಾ ನಿಮಗೆ ಕಾಟ ಹಿಂಸೆ ಕೊಡುತ್ತಿರುವ ವ್ಯಕ್ತಿಯಿಂದ ಬಿಡುಗಡೆ ಸಮಯ. ಪ್ರತಿದಿನ ಶನಿ ಭಗವಂತನಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸಿರಿ. ಶ್ರೀ ಶನಿ ಭಗವಂತನ ಮಂತ್ರವನ್ನ ಜಪ ಮಾಡಿರಿ. ಮೀನರಾಶಿ. ಇಷ್ಟು ದಿನ 12ನೇ ಮನೆಯಲ್ಲಿದ್ದ ಶನಿ ಈಗ ನಿಮ್ಮ ರಾಶಿಗೆ ಬಂದಿದ್ದಾನೆ. ಇನ್ನು ನಿಮಗೆ ಸಾಡೆಸಾತಿಯ ಶನಿಯಿಂದ ಬಿಡುಗಡೆ ಇಲ್ಲ. ಸವಾಲುಗಳ ಮಹಾಪೂರವೇ ನಿಮ್ಮದೆದುರು ಬರುತ್ತದೆ. ಹಣಕಾಸಿಗೆ ತುಂಬಾ ಒತ್ತಡ ಇರುತ್ತದೆ. ರಾಶಿಯಲ್ಲೇ 5 ಗ್ರಹಗಳು ಇದ್ದು ಇದರಿಂದ ಅಲ್ಪ ಮಟ್ಟದ ಉಪಕಾರ ಆಗಲಿದೆ. ಕಷ್ಟ ಒತ್ತಡಗಳಿಂದ ತಾತ್ಕಾಲಿಕ ಉಪಶಮನ ಸಿಗುತ್ತದೆ. ಜನ್ಮರಾಶಿ ಶನಿದೇವರು ನಿಮಗೆ ಕಷ್ಟಗಳ ಸರಮಾಲೆಯನ್ನ ಕೊರಳಿಗೆ ಹಾಕಿ ಕಷ್ಟ ಕೊಡುವ ಸಮಯ. ನೀವು ಮನೋಬಲವನ್ನ ಬೆಳೆಸಿಕೊಳ್ಳುವುದು ಅವಶ್ಯಕ. ಆಧ್ಯಾತ್ಮದ ಕಡೆ ಅತಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಿರಿ. ತಾಳ್ಮೆ ನಿಮಗೆ ಪರಿಹಾರವಾಗಿದೆ.